ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ದೀರಿ Kannada fashion tech channel. ತುಂಬ ಜನ ಎಲೆಕ್ಟ್ರಿಕಲ್ ಸೀಸರ್ ಬಗ್ಗೆ ಕೇಳ್ತಾ ಇದ್ದಾರೆ, ಸರ್ ಅದನ್ನು ನಾವು ಯೂಸ್ ಮಾಡ್ಬೋದಾ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ. ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಾನೊಂದು ಹೊಸ ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ, Kannada Ladies Tailor channel ಅಂತ. ಅದರಲ್ಲಿ ಈಗ ಆಲ್ರೆಡಿ 4-5 ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಆ ಚಾನಲಲ್ಲಿ ಒಂದು ಹೊಸ ಸೀರೀಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಒಂದೊಂದು ಮಾಡಲ್ ಬ್ಲೌಸಸ್ಗೆ ಸಂಬಂಧಪಟ್ಟಂಗೆ ಕಂಪ್ಲೀಟ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಅದಾದ ನಂತರ ಇನ್ನೊಂದು ಮಾಡಲ್ ಬ್ಲೌಸಸ್ನ ತೊಗೊಳ್ತೀನಿ. ಆ ರೀತಿ 4 ಡಾಟ್ ಬ್ಲೌಸ್ಗೆ ಈಗ ಸ್ಟಾರ್ಟ್ ಮಾಡಿರೋದು ಫಸ್ಟು 4 ಡಾಟ್ ಬ್ಲೌಸು. ಈ 4 ಡಾಟ್ ಬ್ಲೌಸ್ಗೆ ಸಂಬಂಧಪಟ್ಟಂಗೆ ಥಿಯರಿ ಕ್ಲಾಸಸ್ಸು, ಪ್ರಾಕ್ಟಿಕಲ್ ಕ್ಲಾಸಸ್ಸು, ಎಷ್ಟು ವೀಡಿಯೋಸ್ ಆಗುತ್ತೋ ಅಷ್ಟು ವೀಡಿಯೋಸ್, ಕಟಿಂಗು ಮತ್ತು ಸ್ಟಿಚಿಂಗು ಎಷ್ಟು ವೀಡಿಯೋಸ್ ಆಗುತ್ತೋ ಅಷ್ಟು ವೀಡಿಯೋಸು ಒಂದು ಆರ್ಡ್ರ್ ವೈಸು ನಿಮಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಬರ್ತಾಯಿದ್ದೀನಿ. ಮತ್ತು ಅದಾದ ನಂತರ boat neck ಬ್ಲೌಸು ಮತ್ತು ಪ್ರಿನ್ಸಸ್ ಕಟ್ ಬ್ಲೌಸು, ಈ ರೀತಿ ಒಂದು ಮಾಡಲ್ ಬ್ಲೌಸ್ ಆದಮೇಲೆ ಇನ್ನೊಂದು ಮಾಡಲ್ ಬ್ಲೌಸಸ್ಸು ತೊಗೊಳ್ತಾ ಇದ್ದೀನಿ, ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೊಸ್ದಾಗಿ ಟೈಲರಿಂಗ್ ಕೆಲಸ ಕಲಿಯೋರಿಗೆ ಒಂದು ಆರ್ಡರ್ ವೈಸ್ ವೀಡಿಯೋಸ್ ಇದ್ದರೆ ತುಂಬ ಬೆಟರ್ ಇರುತ್ತೆ ಅಂತ ನಾನು ಈ ಸೀರೀಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಅದನ್ನು ಆ ಹೊಸ ಚಾನಲಲ್ಲಿ ನಾನು ಆ ಎಲ್ಲ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಹೊಸ ಚಾನಲ್ನ ನಿಮ್ಮಲ್ಲಿ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕ್ ಇರುತ್ತೆ ಆ ಚಾನಲ್ದು. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಆ ವಿಡಿಯೋನ ನೋಡಿ. ನೀವು ಕೆಳಗಡೆ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲಿ ಒಂದಿನ ಬಿಟ್ಟು ಒಂದಿನ ರೆಗ್ಯುಲರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಒಂದು ಆರ್ಡರ್ ವೈಸ್ ಇರುತ್ತೆ, ನೀವು ಪರ್ಫೆಕ್ಟಾಗಿ ಕಲಿಯೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಕಾಮೆಂಟ್ ಸೆಕ್ಷನಲ್ಲೂ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದಾದರೂ ನೀವು ಕ್ಲಿಕ್ ಮಾಡಿ ವಿಡಿಯೋನ ನೋಡಿ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ವೀಡಿಯೋಸ್ ತುಂಬ ಚೆನ್ನಾಗಿರುತ್ತೆ, ರೆಗ್ಯುಲರಾಗಿ ಫಾಲೋ ಮಾಡಿ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು. ಈಗ ಈ ಎಲೆಕ್ಟ್ರಿಕಲ್ ಸೀಸರ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ನಾರ್ಮಲ್ ಸೀಸರ್ಗೂ ಮತ್ತು ಈ ಎಲೆಕ್ಟ್ರಿಕಲ್ ಸೀಸರ್ಗೂ ಏನು ಡಿಫ್ರೆನ್ಸ್ ಇರುತ್ತೆ, ಪ್ರೈಸ್ ಯಾವುದು ಬೆಟರ್ ಇರುತ್ತೆ, ನಮಗೆ ದಪ್ಪ ಬಟ್ಟೆ ಬಂದಾಗ ಕಟ್ ಮಾಡ್ಬೋದಾ, ಹಾರ್ಮೋಲ್ ಶೇಪೆಲ್ಲ ಕರೆಕ್ಟಾಗಿ ಕಟ್ ಮಾಡ್ಬೋದಾ ಈ ಎಲೆಕ್ಟ್ರಿಕಲ್ ಸೀಸರಿಂದ ಅನ್ನೋದು ತುಂಬ ಜನಕ್ಕೆ ಡೌಟ್ಸ್ ಇರುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೊಂದು ಕ್ಲಾರಿಟಿ ಬರುತ್ತೆ ನಾರ್ಮಲ್ ಸೀಸರ್ಗೂ ಮತ್ತು ಈ ಎಲೆಕ್ಟ್ರಿಕಲ್ ಸೀಸರ್ಗೂ. ಹಾಗೆ ಈ ಚಾನಲ್ನ ನೀವು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಕೂಡ ಆನ್ ಮಾಡಿ ಇಟ್ಕೊಳ್ಳಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿದ್ರಲ್ವ, ಇದು ಎಲೆಕ್ಟ್ರಿಕಲ್ ಸೀಸರ್. ಇದು ನಾರ್ಮಲಾಗಿ ನಾವು ಇದೇ ಸೀಸರ್ನ ಯೂಸ್ ಮಾಡೋದು. ಈಗೆಲ್ಲ ಸ್ವಲ್ಪ ಟೆಕ್ನಾಲಜಿ ಮುಂದುವರೆದು ಈ ರೀತಿ ಎಲೆಕ್ಟ್ರಿಕಲ್ ಸೀಸರು ಬಂದಿದೆ. ಇದು ನಿಮಗೆ ಆಫ್ಲೈನಲ್ಲೂ ಸಿಗುತ್ತೆ, ಆನ್ಲೈನಲ್ಲೂ ಸಿಗುತ್ತೆ. ಇದ್ರ ಬಗ್ಗೆ ನಾನು ನನ್ನ ಎಕ್ಸ್ಪೀರಿಯೆನ್ಸ್ನ ನಿಮಗೆ ಶೇರ್ ಮಾಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿರೋದು, ಆಫ್ಲೈನಲ್ಲಲ್ಲ. ನನಗೆ ಈ ರೀತಿ ಒಂದು ಬಾಕ್ಸಲ್ಲಿ ಕಳಿಸ್ಕೊಟ್ಟಿದ್ದಾರೆ. ನೋಡಿ, ಇದೇ ಎಲೆಕ್ಟ್ರಿಕಲ್ ಸೀಸರ್. ಇದು ಒಂದು ಚಾರ್ಜಿಂಗ್ ಕೇಬಲ್ ಕೊಟ್ಟಿದ್ದಾರೆ. ನಾರ್ಮಲಾಗಿ ನಾವು ಫೋನ್ ಚಾರ್ಜ್ ಮಾಡ್ತೀವಲ್ವ, ಸೇಮ್ ಅದೇ ಚಾರ್ಜರಿಂದ ನಾವು ಚಾರ್ಜ್ ಮಾಡ್ಬೋದು. ಇದು type A to type C cable ಅಂತ ಕೊಟ್ಟಿದ್ದಾರೆ. ನಮ್ಮ ಹತ್ರ ಅಡಾಪ್ಟರ್ ಇದ್ದೇ ಇರುತ್ತೆ, ಇಲ್ಲಾಂದರೆ ನಾರ್ಮಲ್ ನಾವು ಟೈಪ್ ಸಿ ಚಾರ್ಜರ್ ಇರುತ್ತಲ್ವ, ಅದರಿಂದ ನಾವು ಚಾರ್ಜ್ ಮಾಡ್ಬೋದು. ಇದರಲ್ಲೂ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಇರುತ್ತೆ, ವೆರೈಟೀಸ್ ಇರುತ್ತೆ. ಓಕೆನಾ?
ಈಗ ನೋಡಿ, ನಿಮಗೆ ನೋಡೋದಕ್ಕೆ ಈ ರೀತಿ ಕಾಣಿಸುತ್ತೆ ಈ ಎಲೆಕ್ಟ್ರಿಕಲ್ ಸೀಸರ್. ನೋಡ್ತಾ ಇದ್ದೀರಲ್ವ? ಇದು ನಿಮಗೆ ಬ್ಲೇಡ್ ಸೆಟ್. ಇದು ನಮಗೆ ಓಪನ್ ಮಾಡೋದಕ್ಕೆ ಬರುತ್ತೆ, ಕ್ಲೋಸ್ ಮಾಡೋದಕ್ಕೂ ಬರುತ್ತೆ. ಈ ರೀತಿ ಇದು ಓಪನ್ ಮಾಡ್ಕೊಳ್ಬೋದು, ಕ್ಲೋಸ್ ಮಾಡ್ಕೊಳ್ಬೋದು. ಈಗ ಇದ್ರ ಬಗ್ಗೆ ಡೀಟೇಲ್ಸ್ ನಿಮಗೆ ತಿಳಿಸ್ಕೊಡ್ತೀನಿ. ಇದು ಯಾರು ತೊಗೊಳ್ಬೇಕು ಅನ್ನೋದು ಕೊನೆವರೆಗೂ ನೋಡಿದ್ರೆ ನಿಮ್ಗೊಂದು ಕ್ಲಾರಿಟಿ ಬರುತ್ತೆ. ನನ್ನ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, ಯಾರಿಗೆ ಸೂಟ್ ಆಗುತ್ತೆ, ಯಾರು ತೊಗೊಳ್ಬೋದು, ಯಾರು ತೊಗೊಳ್ಬಾರ್ದು ಅನ್ನೋದು. ಇದು ನಾರ್ಮಲಾಗಿ ಇದರಲ್ಲಿ ನಮಗೆ ಬ್ಯಾಟ್ರಿ ಇರುತ್ತೆ. ನಾವು ಚಾರ್ಜಿಂಗ್ ಇಟ್ಕೊಂಡಿದ್ದೀವಿ ಅಂದರೆ ಇಲ್ಲಿ ಹಿಂದ್ಗಡೆ ಸೈಡ್ ಇದು ಒಂದೊಂದು ಮಾಡಲ್ ಒಂದೊಂದು ರೀತಿ ಇರುತ್ತೆ. ನಿಮ್ಗೆ ಕೆಲವುದ್ರಲ್ಲಿ ಆನು ಆಫ್ ಬಟನ್ ಸಪ್ರೇಟಾಗಿರುತ್ತೆ, ಮತ್ತು ಒಂದು ಸಣ್ಣದಾಗಿ ಡಿಸ್ಪ್ಲೇ ಇರುತ್ತೆ. ಆ ಡಿಸ್ಪ್ಲೇಲಿ ನಿಮಗೆ ಚಾರ್ಜಿಂಗ್ ಪಾಯಿಂಟ್ ಎಷ್ಟಿದೆ ಅನ್ನೋದು ತೋರಿಸ್ತಾ ಇರುತ್ತೆ. ಇದರಲ್ಲಿ ಹಿಂದ್ಗಡೆ ಸೈಡ್ ಇದೆ, ಇದು ತೋರಿಸ್ತಾ ಇಲ್ಲ. ಇದು ನನಗೆ 2000 ರೂಪಾಯಿ ಪ್ರೈಸು ಇದೆ ಇದು. ಇದರಲ್ಲಿ ನಿಮಗೆ ಪ್ರೈಸಸ್ ಜಾಸ್ತಿ ಇರುತ್ತೆ. ಪ್ರೈಸಸ್ ಜಾಸ್ತಿ ಆದಷ್ಟು ನಿಮಗೆ ಫ್ಯೂಚರ್ಸ್ ಜಾಸ್ತಿ ಆಗ್ತಾ ಬರುತ್ತೆ, ಓಕೆನಾ? ಇದು ನಾನು ಜಸ್ಟ್ 2000 ರೂಪಾಯಿ ನಾನು ಶಾಂಪಲ್ಗೆ ನೋಡೋಣ ಅಂತ ತರಿಸಿರೋದು. ಇದರಲ್ಲಿ ಅಷ್ಟೊಂದು ಫ್ಯೂಚರ್ಸ್ ಏನಿಲ್ಲ, ಬಿಲ್ ಕ್ವಾಲಿಟಿ ಅಷ್ಟೊಂದು ಇಲ್ಲ, ಈ ಸಾಲಿಡಾಗಿಲ್ಲ ಬಿಲ್ ಕ್ವಾಲಿಟಿ, ಪ್ಲಾಸ್ಟಿಕ್ ಐಟಮ್ ಇದೆಲ್ಲ. ಮತ್ತು ಇದು ಆನ್ ಮಾಡ್ಕೊಂಡು ಈ ಬಟನ್, ಇದು ಆನ್ ಆಫ್ ಬಟನ್ ಇದು ಇಲ್ಲಿ ಕೊಟ್ಟಿದ್ದಾರೆ ಇದರಲ್ಲಿ. ಮತ್ತು ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ ಕೊಟ್ಟಿದ್ದಾರೆ. ಇದು ಇಂಡಿಕೇಟ್ರ್ ಎಷ್ಟು ಚಾರ್ಜಿಂಗ್ ಇದೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. 3 ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಇಷ್ಟೇ, ಇದರಲ್ಲಿ ಇನ್ನೇನಿರೋದಿಲ್ಲ. ಇದು ಬ್ಲೇಡ್ ಸೆಟ್. ಈಗ ಓಪನ್ ಮಾಡೋದು ಕ್ಲೋಸ್ ಮಾಡೋದು ತೋರಿಸಿದ್ನಲ್ವ. ಇದನ್ನು ಈ ಸೀಜರ್ ಏನಂದರೆ, ಈ ಎಲೆಕ್ಟ್ರಿಕಲ್ ಸೀಜರಲ್ಲಿ ಇದನ್ನು ಪ್ರೆಸ್ ಮಾಡಿ ಇಟ್ಕೊಂಡು ಇದನ್ನು ಈ ರೀತಿ ಕೆಳಗಡೆ ಸೈಡ್ ಇದು ಕೊಟ್ಟಿದ್ದಾರೆ ನೋಡಿ ಬಟನ್ನು, ಇದೊಂದೇ ಈ ರೀತಿ ಪ್ರೆಸ್ ಮಾಡಿದರೆ ನಮಗಿದು ಆನ್ ಆಗಲ್ಲ. ಈ ರೈಟ್ ಸೈಡಲ್ಲಿರೋದನ್ನು ಪ್ರೆಸ್ ಮಾಡಿಕೊಂಡು ಇದನ್ನು ಆನ್ ಮಾಡಬೇಕಾಗುತ್ತೆ. ಆ ರೀತಿ ಇದೆ. ನಾವು ಇನ್ನು ಸ್ವಲ್ಪ ಪ್ರೈಸ್ ಜಾಸ್ತಿ ಇಟ್ಟಾಗ ನಮಗೆ ಇದು ಆನು ಆಫ್ ಮಾಡೋದು ಸಪ್ರೇಟಾಗಿರುತ್ತೆ. ಅಂದರೆ ಡೈರೆಕ್ಟಾಗಿ ಈ ರೀತಿ ಪ್ರೆಸ್ ಮಾಡಿ ನಾವು ಇದನ್ನು ಪ್ರೆಸ್ ಮಾಡಬೇಕಲ್ವ, ಆ ರೀತಿ ಇಲ್ದಂಗೆ ಡೈರೆಕ್ಟಾಗಿ ನಾವು ಇದನ್ನು ಒಂದು ಸಾರಿ ಪ್ರೆಸ್ ಮಾಡಿದರೆ ಆನ್ ಆಗುತ್ತೆ, ಒಂದು ಸಾರಿ ಪ್ರೆಸ್ ಮಾಡಿದರೆ ಆಫ್ ಆಗುತ್ತೆ. ಆನ್ ಆಫ್ ಬಟನ್ ಸಪ್ರೇಟಾಗಿರುತ್ತೆ. ಮತ್ತು ಸ್ಪೀಡ್ ಅಡ್ಜಸ್ಟ್ಮೆಂಟಿಂಗ್ ಇನ್ನು ಸ್ವಲ್ಪ ಪ್ರೈಸ್ ಜಾಸ್ತಿ ಇದ್ದರೆ ಸ್ಪೀಡ್ ಅಡ್ಜಸ್ಟ್ಮೆಂಟಿಂಗ್ ಇರುವಂಥದ್ದು ನಮಗೆ ಸಿಗ್ಬೋದು, ಒಂದು ಚಿಕ್ಕದಾಗಿ ಡಿಸ್ಪ್ಲೇ ಸಿಗ್ಬೋದು, ಇನ್ನೂ ಚೆನ್ನಾಗಿರುತ್ತೆ. ಅಂದರೆ ಮ್ಯಾಕ್ಸಿಮಮ್ 4,000 ರಿಂದ 5,000 ರೂಪಾಯಿ ಆದರೂ ನಾವು ಪ್ರೈಸ್ ಇಡಬೇಕಾಗುತ್ತೆ. ನಮಗೆ ಸ್ವಲ್ಪ ಎಲ್ಲ ಫ್ಯೂಚರ್ಸ್ ಬೇಕು ಅಂದರೆ ಈ ಬ್ಲೇಡು ಕ್ವಾಲಿಟಿ ಆಗಿರ್ಬೋದು, ಥಿಕ್ನೆಸ್ಸು, ಓಕೆ, ಸ್ಪೀಡು ಅಡ್ಜಸ್ಟಿಂಗು ಇದೆಲ್ಲನೂ ಇನ್ನೂ ಸ್ವಲ್ಪ ಜಾಸ್ತಿ ಪ್ರೈಸಸ್ ಇಟ್ಟಂಗೆಲ್ಲ ನಮಗೆ ಫ್ಯೂಚರ್ಸ್ ಅನ್ನೋದು ಸಿಗುತ್ತೆ. ಇದು ಆನ್ಲೈನಲ್ಲಿ ಈಸಿಯಾಗಿ ಸಿಗುತ್ತೆ. ಆಫ್ಲೈನಲ್ಲಿ ಅಂದರೆ ನಿಮಗೆ ದೊಡ್ಡ ದೊಡ್ಡ ಸಿಟಿಲಾದರೆ ಸಿಗ್ಬೋದು, ಜನರಲಾಗಿ ಬೆಂಗಳೂರಲ್ಲಿ ಸಿಗ್ಬೋದು, ಬಿಟ್ಟರೆ ನಾರ್ಮಲ್ ಕಡೆ ಎಲ್ಲನೂ ಸಿಗೋದು ಕಷ್ಟನೇ. ಅದು ಬೆಂಗಳೂರಲ್ಲೂ ನಿಮಗಿದು ಸಿಗುತ್ತೆ ಇಲ್ವೋ ಅನ್ನೋ ಐಡಿಯಾ ನನಗಿಲ್ಲ. ಆನ್ಲೈನಲ್ಲಂತೂ ಸಿಗುತ್ತೆ, ಅಮೆಜಾನ್ ಫ್ಲಿಪ್ಕಾರ್ಟಲ್ಲಿದೆ. ಸ್ಟಾರ್ಟಿಂಗ್ ಪ್ರೈಸೇ 2000 ರೂಪಾಯಿ ಇದೆ. 2.5, 3, 3.5, 4,000, 5,000 ರೂಪಾಯಿವರೆಗೂ ಇದೆ. ನಾನು ಜನರಲಾಗಿ ಚೆಕ್ ಮಾಡೋದಕ್ಕೋಸ್ಕರ ಒಂದು ತರಿಸಿದ್ದೀನಿ ಅಷ್ಟೇ. ಈ ನೋಡೋದಕ್ಕೆ ಈ ರೀತಿ ಇರುತ್ತೆ ನೋಡಿ, ಸಿಂಪಲ್ಲು. ಈ ಸೀಜರ್ ಏನಂದರೆ ಪ್ರೆಸ್ ಮಾಡಿಕೊಂಡು ಈ ರೀತಿ ರೈಟ್ ಸೈಡಲ್ಲಿ ಪ್ರೆಸ್ ಮಾಡಿಕೊಂಡು ಇದನ್ನು ಪ್ರೆಸ್ ಮಾಡಿ ಕಟ್ ಮಾಡಬೇಕಾಗುತ್ತೆ. ಇದು ಯಾವ ರೀತಿ ಯೂಸ್ ಆಗುತ್ತೆ ನಮಗೆ ಅನ್ನೋದು ಇಂಪಾರ್ಟೆಂಟು. ಜನರಲಾಗಿ ನಾವು ಈ ಸೀಜರಲ್ಲಿ ಆದರೆ ಕಟ್ ಮಾಡ್ತೀವಲ್ವ, ಇದು ನಮಗೆ ಇಷ್ಟು ಓಪನ್ ಇರುತ್ತೆ. ಇದರಲ್ಲಿ ನೋಡಿದರೆ ತುಂಬ ಕಡಿಮೆನೇ ಇರುತ್ತೆ. ಇದು ಕಟ್ ಮಾಡೋಕ್ಕಾಗುತ್ತೋ ಇಲ್ವೋ ಅನ್ನೋದು ತುಂಬ ಜನಕ್ಕೆ ಡೌಟ್ ಇರುತ್ತೆ. ಮತ್ತು ಸ್ಟಿಚಿಂಗ್ ಮಾಡುವಾಗ ಯೂಸ್ ಮಾಡ್ಬೋದಾ ಅನ್ನೋದು ತುಂಬ ಜನಕ್ಕೆ ಡೌಟ್ ಇರುತ್ತೆ. ಫಸ್ಟು ಇದೊಂದು ಮಾರ್ಕ್ ಮಾಡಿದ್ದೀನಿ, ಕಟ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅನ್ನೋದು. ಇದರಲ್ಲಾದರೆ ನಾನು ಪ್ರೆಸ್ ಮಾಡಿಕೊಂಡು ಕಟ್ ಮಾಡಬೇಕು, ಇದೇ ಈ ಸಮಸ್ಯೆ ಇದರಲ್ಲಿ. ಬಟ್ ನಮಗೆ ಸಿಜರಲ್ಲಿ ಕಟ್ ಮಾಡಿದಷ್ಟು ಫಿನಿಶಿಂಗು ಬರೋದಿಲ್ಲ, ಯಾಕಂದರೆ ಇದು ಪ್ರೆಸ್ ಮಾಡಿಕೊಂಡು ನಾನು ಕಟ್ ಮಾಡಬೇಕು. ಸೊ ಹಂಗಾಗಿ ಸ್ವಲ್ಪ ನನಗೆ ಕಷ್ಟ ಅನ್ನಿಸ್ತಾ ಇದೆ. ಇದೇ ನಾನು ಫಸ್ಟ್ ಟೈಮ್ ಈಗ ಇನ್ನೂ ಯೂಸ್ ಮಾಡ್ತಾ ಇರೋದು. ಸ್ವಲ್ಪ ಏನಂದರೆ ನಮಗೆ ಇದರಲ್ಲೂ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇರಬೇಕು. ಬಟ್ ನನಗೆ ಅಷ್ಟೊಂದೇನು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾಯಿಲ್ಲ ಇದು. ನೋಡಿ ಈ ರೀತಿ ಕಾಣಿಸ್ತಾ ಇದೆ ಫಿನಿಶಿಂಗ್, ಈ ರೀತಿ ಬಂದಿದೆ ನೋಡಿ. ಬಟ್ ಇದಕ್ಕೆ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಬೇಕು. ನಾನು ಇದೇ ಈಗ ಫಸ್ಟ್ ಟೈಮ್ ಇನ್ನು ನಿಮ್ಮ ಎದುರಿಗೇ ಬಾಕ್ಸ್ ಓಪನ್ ಮಾಡಿ ಕಟ್ ಮಾಡಿರೋದಷ್ಟೇ. ಎಕ್ಸ್ಪೀರಿಯೆನ್ಸ್ ನನಗೂ ಅಷ್ಟೊಂದಿಲ್ಲ. ಬಟ್ ಇದರಲ್ಲಿ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ ಅನ್ನೋದು ಒಂದು ಐಡಿಯಾ ಅಂತೂ ನನಗೆ ಬಂತು. ಈ ರೀತಿ ಕಾಣಿಸ್ತಾ ಇದೆ ನೋಡಿ. ಫಿನಿಶಿಂಗು ನನಗೇನು ಅಷ್ಟೊಂದು ಬಂದಿಲ್ಲ. ಇದು ಏನಾಗುತ್ತೆ ಅಂದರೆ ಜನ್ರಲಾಗಿ ಸಪ್ರೇಟ್ ಒಂದು ಸ್ವಿಚ್ ಬಟನ್ ಇದ್ರೂ ನಮಗಿದು ಅಷ್ಟೊಂದು ತೂಕ ಇರೋದಿಲ್ಲ. ಈ ಬ್ಲೇಡ್ ಸೆಟ್ಟು ಅಷ್ಟೇ, ಇದು ಅಷ್ಟೇ, ಬಿಲ್ ಕ್ವಾಲಿಟಿ ಅಷ್ಟೊಂದು ಸಾಲಿಡಾಗಿ ಇರೋಲ್ಲ, ತೂಕ ಇರೋದಿಲ್ಲ, ಗ್ರಿಪ್ ಇರೋದಿಲ್ಲ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಈ ರೀತಿ ಜರುಗ್ತಾ ಇರುತ್ತೆ. ವೆಯ್ಟ್ಲೆಸ್, ಇದು ಈಗ ವೆಯ್ಟ್ಲೆಸ್ ಇದೆ ಅಲ್ವಾ, ಈ ವೆಯ್ಟ್ಲೆಸ್ ಇರೋದ್ರಿಂದ ನೋಡಿ ಇದು ಈ ರೀತಿ ಪ್ರೆಸ್ ಆಗುತ್ತೆ. ಓಕೆನಾ, ಕರೆಕ್ಟಾಗಿ ಸಿಗೋದಿಲ್ಲ ಈ ಬ್ಲೇಡ್ಗೆ. ನನಗಂತೂ ಇದರಲ್ಲಿ ಸ್ವಲ್ಪ ಸಮಸ್ಯೆನೇ ಅನ್ನಿಸ್ತು, ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಏನು ಅನಿಸಿಲ್ಲ. ಬಟ್ ಸ್ವಲ್ಪ ದಿನ ನಾವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ನಮ್ಗೆ ಅನುಕೂಲ ಆಗ್ಬೋದು. ಬ್ಲೌಸಸ್ ಕಟ್ ಮಾಡೋದಕ್ಕಂತೂ ನನಗೇನು ವೇಸ್ಟ್ ಅಂತಲೇ ಅನಿಸುತ್ತೆ.
ಇದು ಯಾವುದಕ್ಕೆ ಜಾಸ್ತಿ ಯೂಸ್ ಆಗ್ಬೋದು ಅಂದರೆ, ಲಾಂಗ್ ಗೌನ್ಸು ನಾವು ಕೆಳಗಡೆ ಸೈಡ್ ಪ್ಲೇಯರ್ ಕಟ್ ಮಾಡ್ತೀವಲ್ವ, 4 ಮೀಟ್ರ್, 6 ಮೀಟ್ರ್, 8 ಮೀಟ್ರ್ವರೆಗೂ ಇರುತ್ತೆ. ಅಂಥ ಟೈಮಲ್ಲಿ ನಾವು ಈ ಸಿಜರಿಂದ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಕೈ ನೋವು ಬರುತ್ತೆ ಅಂತ ಅಂಥ ಟೈಮಲ್ಲಿ ಯೂಸ್ ಮಾಡ್ಬೋದು ಅನಿಸುತ್ತೆ ನನಗೆ. ಅಷ್ಟು ಬಿಟ್ಟರೆ ನಾವು ಈ ಬ್ಲೌಸಸ್ನೆಲ್ಲ ಪರ್ಫೆಕ್ಟಾಗಿ ಶೇಪು, ರೌಂಡ್ ನೆಕ್ ಎಲ್ಲ ಕಟ್ ಮಾಡಬೇಕಂದ್ರೆ ತುಂಬಾ ಕಷ್ಟ ಅನಿಸುತ್ತೆ. ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಆದ್ರೂ ನಾವು ಸಿಜರಲ್ಲಿ ಕಟ್ ಮಾಡಿದಷ್ಟು ನೀಟಾಗಿ ಬರೋದಿಲ್ಲ ಅಂತ ಅನಿಸುತ್ತೆ ನನಗೆ. ಮತ್ತು ಇನ್ನೊಂದೇನೆಂದರೆ, ಇದು ಸ್ಟಿಚಿಂಗಲ್ಲೇನು ಯೂಸ್ ಆಗಲ್ಲ ದಾರ ಕಟ್ ಮಾಡೋದಕ್ಕೆ. ಮತ್ತು ಮೇನ್ ಫ್ಯಾಬ್ರಿಕ್ನ ಎಕ್ಸ್ಟ್ರಾ ಇರುವಂಥ ಮೇನ್ ಫ್ಯಾಬ್ರಿಕ್ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡಿರ್ತೀವಲ್ವ, ಆ ಎಕ್ಸ್ಟ್ರಾ ಇರೋ ಮೇನ್ ಫ್ಯಾಬ್ರಿಕ್ನ ಕಟ್ ಮಾಡೋದಕ್ಕಂತೂ ಬರೋದಿಲ್ಲ. ಸ್ವಲ್ಪ ಮಿಸ್ ಆಯಿತು ಅಂದ್ರೂ ಮೇನ್ ಫ್ಯಾಬ್ರಿಕ್ ಎಲ್ಲ ಕಟ್ಟಾಗೋಗುತ್ತೆ. ನಮಗೆ ಸ್ಟಿಚಿಂಗಲ್ಲಂತೂ 100% ಯೂಸ್ ಆಗೋದೇ ಇಲ್ಲ. ಕಟಿಂಗಲ್ಲೂ ನಾವೇನಂದರೆ ಈ ಬ್ಲೌಸಸ್ನೆಲ್ಲ ಕಟ್ ಮಾಡೋದಕ್ಕೆ ಕಷ್ಟನೇ ಅನಿಸುತ್ತೆ ನನಗೆ. ಜನ್ರಲಾಗಿ ಈಗ ಫಸ್ಟ್ ಟೈಮ್ ಅಟೆಂಪ್ಟ್ ಮಾಡಿರೋದು, ನನಗೇನು ಅಷ್ಟು ಪರ್ಫೆಕ್ಟಾಗಿ ಬಂದಿಲ್ಲ. ಬಟ್ ಸ್ವಲ್ಪ ನಾವು ಪ್ರಾಕ್ಟೀಸ್ನ ಮಾಡಿಕೊಂಡ್ರೆ ಬರ್ಬೋದೇನೋ. ಬ್ಲೌಸಸ್ಗೂ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಡ್ರೆಸ್ಸಸ್ಗೆ ಏನೋ ಗೊತ್ತಿಲ್ಲ. ಲಾಂಗ್ ಗೌನ್ಸಿಗೆ ಮಾತ್ರ ಯೂಸ್ ಆಗುತ್ತೆ. ಅದೊಂದು ಬಿಟ್ಟರೆ ಇನ್ನು ಮಿಕ್ಕಿದ್ದಕ್ಕೆ ಯಾವುದಕ್ಕೂ ಯೂಸ್ ಆಗಲ್ಲ ಅಂತಲೇ ನನಗೇನು ಅನಿಸುತ್ತೆ. ಲಾಂಗ್ ಗೌನ್ ಅಂದರೆ ನಮಗೆ ರೌಂಡ್ ಕೆಳಗಡೆ ಪ್ಲೇಯರ್ ಕಟ್ ಮಾಡ್ತೀವಲ್ವ, ಒಂದು ಪ್ರೆಸ್ ಮಾಡಿಕೊಂಡು ಜನ್ರಲಾಗಿ ಈ ರೀತಿ ಫುಲ್ಲಾಗಿ ಕಟ್ ಮಾಡ್ಬೋದು. ಅದಕ್ಕೊಂದು ಯೂಸ್ ಆಗ್ಬೋದು ಅಷ್ಟೇ ನನಗೆ ಅನಿಸಿದ ಮಟ್ಟಿಗೆ. ಇನ್ನು ಬಿಟ್ಟರೆ ಇದಕ್ಕೇನು ಯೂಸ್ ಆಗೋದೇನು ಕಷ್ಟನೇ ಇದೆ. ಇದು ನಾನು ಇನ್ನೂ ಒಂದು ವಾರ 15 ದಿನ ಯೂಸ್ ಮಾಡ್ತೀನಿ. ಈಗ ತಾನೇ ಫಸ್ಟು ಇನ್ನೂ ಅಟೆಂಪ್ಟ್ ಮಾಡಿರೋದು, ಕಟ್ ಮಾಡಿರೋದು. ಇನ್ನೂ ವಾರ 15 ದಿನ ಯೂಸ್ ಮಾಡ್ತೀನಿ. ಯೂಸ್ ಮಾಡಿ ಪರ್ಫೆಕ್ಟಾಗಿ ನಾವು ಆರ್ಮೋಲ್ ಶೇಪು ಎಲ್ಲ ಕಟ್ ಮಾಡೋದಕ್ಕೆ ಬರುತ್ತೆ ಅಂತ ನನಗೊಂದು ಕ್ಲಾರಿಟಿ ಬಂದಾಗ ನಿಮಗೆ ನಾನು ತಿಳಿಸ್ತೀನಿ. ಯಾವುದಾದ್ರೂ ಒಂದು ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಇಲ್ಲ ಅಂದರೆ ನೀವು ಒಂದು ವಾರ 10 ದಿನ ಬಿಟ್ಟು ನನ್ನ ಫೋನ್ ನಂಬರ್ ಇದೆ, ನೋಟ್ಸ್ ಆಫರ್ ಕೊಟ್ಟಾಗ ತೊಗೊಂಡಿದ್ದೀರಲ್ವ, ಒಂದು ಸಾರಿ ಕಾಲ್ ಮಾಡಿ ಈ ಎಲೆಕ್ಟ್ರಿಕಲ್ ಸಿಜರ್ ಬಗ್ಗೆ ಹೇಗೆ ತೊಗೊಳ್ಬೇಕಾ ಬೇಡ ಅನ್ನೋದನ್ನು ಒಂದು ಕ್ಲಾರಿಟಿ ತೊಗೊಂಡು ತೊಗೊಳ್ಳಿ. ಸ್ವಲ್ಪ ಅಮೌಂಟ್ ಜಾಸ್ತಿ ತೊಗೊಂಡ್ರೆ ಫ್ಯೂಚರ್ಸ್ ಜಾಸ್ತಿ ಇರುತ್ತೆ, ಅಷ್ಟೊಂದು ವರ್ತೇನಲ್ಲ. ಯಾರಿಗೆ ಅಂದರೆ ಟೈಲರಿಂಗ್ ಶಾಪು ಇದ್ದು ತುಂಬ ಬಟ್ಟೆ ಬರ್ತಾಯಿದೆ, ಗೌನ್ಸ್ ಜಾಸ್ತಿ ಬರುತ್ತೆ ಅಂದರೆ ಮಾತ್ರ ಒಂದು ತೊಗೊಂಡ್ರೆ ಓಕೆ, ಇದ್ದರೆ ಇರುತ್ತೆ, ಒಂದು ಸಾರಿ ಅಮೌಂಟ್ ಹಾಕ್ತೀರ. ಗೌನ್ಸ್, ಲಾಂಗ್ ಗೌನ್ಸ್ ಎಲ್ಲ ಕಟ್ ಮಾಡೋದಕ್ಕೆ ಯೂಸ್ ಆಗ್ಬೋದು, ಪ್ಲೇಯರ್ ಕಟ್ ಮಾಡೋದಕ್ಕೆ. ಮತ್ತು ಇನ್ನೊಂದು ಏನಂದರೆ ಈ ಬ್ಲೇಡ್ ಎಷ್ಟು ದಿನ ಬಾಳಿಕೆ ಬರುತ್ತೆ ಅನ್ನೋದು ಗೊತ್ತಿಲ್ಲ, ಮತ್ತು ಈ ಬ್ಯಾಟ್ರಿ ಕೆಪಾಸಿಟಿ ಎಷ್ಟೊತ್ತು ಬರುತ್ತೆ ಅನ್ನೋದನ್ನು ಅಷ್ಟು ಐಡಿಯಾ ಇಲ್ಲ. ಈಗ ತಾನೇ ನಾನು ಇನ್ನೂ ಓಪನ್ ಮಾಡಿ ನಿಮ್ಗೆ ತೋರಿಸಿದ್ದೀನಿ. ಫಸ್ಟ್ ಇಂಪ್ರೆಷನ್ ಇದು. ನಿಮಗೆ ಕಂಪ್ಲೀಟ್ ಇದು ತೊಗೊಳ್ಬೇಕಾ ಬೇಡ ಅನ್ನೋದು ಕಂಪ್ಲೀಟ್ ಇನ್ಫಾರ್ಮೇಷನ್ ಬೇಕು, ನಿಮಗೆ ಒಂದು ಕ್ಲಾರಿಟಿ ಬೇಕು ಅಂದರೆ ಒಂದು ವಾರ 10 ದಿನ ಬಿಟ್ಟು ನನಗೊಂದು ಫೋನ್ ಮಾಡಿ ಕೇಳಿ. ಯಾರು ತೊಗೊಳ್ಬೇಕು ಅಂದ್ಕೊಂಡಿದ್ರೆ ಅವರು, ನಾನು ಇದನ್ನು ಅಷ್ಟರೊಳಗೆ ಯೂಸ್ ಮಾಡಿರ್ತೀನಿ. ಇನ್ನಷ್ಟು ಬ್ಲೌಸಸ್ ಕಟ್ಟಿಂಗ್ ಮಾಡೋದಕ್ಕೆ, dress cutting ಮಾಡೋದಕ್ಕೆ ಡೈಲಿ ನಾನು ಇದನ್ನು ಯೂಸ್ ಮಾಡ್ತೀನಿ. ಬ್ಯಾಟ್ರಿ ಎಷ್ಟೊತ್ತು ಬರುತ್ತೆ, ಬ್ಲೇಡ್ ಎಷ್ಟು ಶಾರ್ಪ್ ಇರುತ್ತೆ ಏನು ಅನ್ನೋದು ಆ ಕಂಪ್ಲೀಟ್ ಡೀಟೇಲ್ಸ್ ಅನ್ನೋದು ನಿಮಗೆ ಫೋನ್ ಮಾಡಿದರೆ ತಿಳಿಸ್ತೀನಿ. ಆಗ ತೊಗೊಳ್ಬೇಕಾ ಬೇಡ ಅನ್ನೋದು ಡಿಸೈಡ್ ಮಾಡ್ಕೊಳ್ಳಿ. ಇಷ್ಟೇ ವಿಡಿಯೋ. ಫಸ್ಟ್ ಇಂಪ್ರೆಷನ್ ಅಂತೂ ನನಗೇನು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ, ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಬಟ್ ಲಾಂಗ್ ಟೈಮ್ ನೋಡೋಣ, ಯೂಸ್ ಮಾಡಿ ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಫೋನ್ ಮಾಡಿ ತಿಳ್ಕೊಳ್ಳಿ. ಇಷ್ಟು ಈ ಎಲೆಕ್ಟ್ರಿಕಲ್ ಸಿಜರ್ ಬಗ್ಗೆ ವೀಡಿಯೋ.
ಸಡನ್ನಾಗಿ ದುಡುಕಿ ಅವಸರಪಟ್ಟು ತಗೊಳ್ಳೋದಕ್ಕೆ ಹೋಗಬೇಡಿ. ನೀವು ತೊಗೊಳ್ಬೇಕು ಅಂತ ಏನಾದರೂ ನಿಮಗಿದ್ದರೆ ಒಂದು ವಾರ 10 ದಿನ ಬಿಟ್ಟು ನನಗೆ ಫೋನ್ ಮಾಡಿ ಕೇಳಿ ತಗೊಳ್ಳಿ. ನಮಗಿದು ಪರ್ಮನೆಂಟು ಇದಲ್ಲ. ಓಕೆ, ಇಷ್ಟು ಈ ಎಲೆಕ್ಟ್ರಿಕಲ್ ಸೀಜರ್ ಬಗ್ಗೆ ಇಷ್ಟೇ ವಿಡಿಯೋ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.